ನಮಸ್ಕಾರ ಬಂಧುಗಳೇ, ನುಡಿ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಭೂಮಿ ಪೂಜೆ ಮಾಡುವ ಮೂಲಕ ವೇದಿಕೆ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದಾರೆ. ವೇದಿಕೆ ನಿರ್ಮಾಣ ಸಮಿತಿ ಅಧ್ಯಕ್ಷರಾದಂತಹ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯಗಳು ನಡೆದವು. ಶುಭ ಕಾಲದಲ್ಲಿ ಸಚಿವ ಎನ್ ಚೆಲುವರಾಯಸ್ವಾಮಿ ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ನುಡಿ ಹಬ್ಬಕ್ಕೆ ಎಲ್ಲಿಲ್ಲದ ಸಡಗರ ಸಂಭ್ರಮ ಶುರುವಾಗಿದೆ. ನುಡಿ ಹಬ್ಬದ ಯಶಸ್ವಿಗಾಗಿ 28 ಸಮಿತಿಗಳನ್ನು ರಚನೆ ಮಾಡಲಾಗಿದೆ. ಒಂದೊಂದು ಸಮಿತಿಗೂ ಒಂದೊಂದು ಕಾರ್ಯವನ್ನ ನೀಡಲಾಗಿದೆ. ಬಂಧುಗಳೇ, ಡಿಸೆಂಬರ್ 20, 21, 22 ಅಂದರೆ ಡಿಸೆಂಬರ್ ಮಾಹೆಯ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಮಂಡ್ಯದ ಸ್ಯಾಂಜೋ ಆಸ್ಪತ್ರೆಯ ಹಿಂಭಾಗ ನುಡಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತಿದೆ. ನುಡಿ ಹಬ್ಬದ ಸಮ್ಮೇಳನ ಅಧ್ಯಕ್ಷರನ್ನು ಕೂಡ ಈಗಾಗಲೇ ಆಯ್ಕೆ ಮಾಡಲಾಗಿದೆ. ಸುಮಾರು 50 ಎಕರೆ ವಿಸ್ತೀರ್ಣದಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಒಂದು ಕಡೆ ಕಾರ್ಯಕ್ರಮ ವೇದಿಕೆ, ಮತ್ತೊಂದು ಕಡೆ ಊಟದ ವ್ಯವಸ್ಥೆ ಹಾಗೂ ಸ್ಟಾಲ್ಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇನ್ನು ಒಂದು ತಿಂಗಳಲ್ಲಿ ಮಂಡ್ಯ ಜಿಲ್ಲೆ, ಮಂಡ್ಯ ನಗರ ಕನ್ನಡದ ಕಂಪಿನಲ್ಲಿ ತೇಲಾಡಲಿದೆ. ಕನ್ನಡ ಕಂಪನ್ನ ಇಡೀ ವಿಶ್ವಕ್ಕೆ ಹರಡಲಿದೆ. ಬಂಧುಗಳೇ, ಈಗ ಕನ್ನಡ ಹಬ್ಬಕ್ಕೆ ಪ್ರಚಾರವನ್ನ ಮಾಡುವ ಉದ್ದೇಶದಿಂದ ಸಮಿತಿಗಳನ್ನು ರಚನೆ ಮಾಡಿ 1 ಕೋಟಿಗೂ ಹೆಚ್ಚು ಮೊತ್ತವನ್ನು ನಿಗದಿ ಮಾಡಲಾಗಿದೆ. ಆದರೆ ಇದುವರೆಗೂ ಪ್ರಚಾರವನ್ನ ಮಾಡಬೇಕಾದಂತಹ ಸಮಿತಿಗಳು ಪ್ರಚಾರವನ್ನ ವ್ಯವಸ್ಥಿತವಾಗಿ ಮಾಡುತ್ತಿಲ್ಲ. ಪ್ರಚಾರಕ್ಕಾಗಿ ಖಾಸಗಿ ಕಂಪನಿಗಳಿಗೆ ಅವಕಾಶವನ್ನ ನೀಡಲಾಗಿದೆ. ಖಾಸಗಿ ಕಂಪನಿಗಳಿಗೆ ಹಣವನ್ನ ಪಾವತಿ ಮಾಡಲಾಗುತ್ತಿದೆ. ಆದರೆ ಇಂದು ನಡೆದಂತಹ ಕಾರ್ಯಕ್ರಮವನ್ನ ಪ್ರಸಾರ ಮಾಡುವುದಿರಲಿ ಅಥವಾ ಲೈವ್ ಮಾಡೋದಕ್ಕೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾಗಿ ವಾರ್ತಾ ಅಧಿಕಾರಿ ಮತ್ತು ಪ್ರವಾಸೋದ್ಯಮ ಅಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ಆದರೆ ಇಂದಿನ ಮೊದಲ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಜನರಿಗೆ ತಿಳಿಸುವಂತಹ ಯಾವುದೇ ಪ್ರಯತ್ನವನ್ನ ಈ ಸಮಿತಿಗಳು ಮಾಡಿಲ್ಲ. ಜೊತೆಗೆ ಸಮ್ಮೇಳನ ನಡೆಯುವಂತಹ ಪ್ರದೇಶಕ್ಕೆ ಸಾರ್ವಜನಿಕರು ಯಾವ ಮಾರ್ಗದಲ್ಲಿ ಬರಬೇಕು ಎಂಬ ಸೂಚನಾ ಫಲಕವನ್ನು ಕೂಡ ಹಾಕಿಲ್ಲ. ಇಂದು ನಡೆದಂತಹ ಗುದ್ದಲಿ ಪೂಜೆ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಮಾತ್ರ ನಡೆದಿದೆ. ಕನ್ನಡದ ಅಭಿಮಾನಿಗಳ, ಕನ್ನಡಿಗರ ಕಾರ್ಯಕ್ರಮವಾಗಿ ನಡೆದಿಲ್ಲ.
ಇನ್ನಾದರೂ ಕನ್ನಡ ಹಬ್ಬ ಕೇವಲ ಸರ್ಕಾರಿ ಅಧಿಕಾರಿಗಳ ಹಬ್ಬವಾಗದೆ ಕನ್ನಡಾಭಿಮಾನಿಗಳ, ಕನ್ನಡಿಗರ, ಕನ್ನಡದ ಭಾಷೆಯ ಅಭಿಮಾನವನ್ನು ಹೊಂದಿರುವಂತಹ, ಕನ್ನಡವನ್ನು ಪ್ರೀತಿಸುವಂತಹ ಹೃದಯಗಳ ಹಬ್ಬವಾಗಲಿ. ಕಾಟಾಚಾರಕ್ಕೆ ಹಬ್ಬವನ್ನು ಮಾಡೋದನ್ನು ಬಿಟ್ಟು ಕನ್ನಡವನ್ನು ಬೆಳೆಸುವ ಹಬ್ಬವಾಗಿ ಮಾಡಲಿ ಎಂಬುದು ನಮ್ಮ ಆಶಯ. ಧನ್ಯವಾದಗಳು.